ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, stock market ಅಲ್ಲಿ ಇನ್ವೆಸ್ಟ್ ಮಾಡೋರ್ಗೆ ಒಂದೇ ಒಂದು ತಲೆನೋವಿನ ಕೆಲಸ ಏನು ಅಂತಂದ್ರೆ ಒಳ್ಳೆ ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡೋದು. ಇವತ್ತಿನ ಈ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಒಳ್ಳೆ ಸ್ಟಾಕ್ ಗಳನ್ನ ಹೇಗೆ ಹುಡುಕ್ಬೋದು ಅನ್ನೋದ್ರ ಬಗ್ಗೆ ಒಂದು ಟೆಕ್ನಿಕ್ ಅನ್ನ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಈ ಟೆಕ್ನಿಕ್ ಅನ್ನ ನೀವು ಬಳಸಿದ್ರೆ ಖಂಡಿತ ಆರು ಸಾವಿರ ಷೇರುಗಳನ್ನ ಸ್ಟಡಿ ಮಾಡೋ ಅವಶ್ಯಕತೆ ಇರೋದಿಲ್ಲ. With in five ten minutes ಅಲ್ಲಿ ಒಂದಷ್ಟು ಷೇರುಗಳನ್ನ ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಅನಂತರ ಅವುಗಳ ಬಗ್ಗೆ ಸ್ಟಡಿ ಮಾಡಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಸಾಕು, ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಟೆಕ್ನಿಕ್. ಹೇಗೆ ಅಂತಂದ್ರೆ ನಾನೀಗಾಗ್ಲೇ ಹೇಳಿದಾಗೆ ಆರ್ ಸಾವಿರಕ್ಕಿಂತ ಜಾಸ್ತಿ ಷೇರುಗಳು ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದಾವೆ. ಅದರಲ್ಲಿ ಬೆಸ್ಟ್ ಯಾವುದು ಅಂತ ಐಡೆಂಟಿಫೈ ಮಾಡೋದಿದೆಯಲ್ಲ, ಒಂದು ಹೆಕ್ಟಿಕ್ ಜಾಬ್. ಆದ್ರೆ ಆರ್ ಸಾವಿರದ ಬದಲಿಗೆ ಇನ್ ಕೇಸ್ ನಮ್ಗೊಂದು ಐವತ್ತು ಷೇರುಗಳು ಸಿಕ್ಬಿಟ್ರೆ ತುಂಬಾ ಈಸಿ ಅಲ್ವಾ ಹುಡ್ಕೋದು ಅದರಲ್ಲಿ ಅಥವಾ ಆ ಸ್ಟಾಕ್ ಗಳನ್ನ ಸ್ಟಡಿ ಮಾಡೋದು. ಹಾಗಾಗಿ ಈ ಟೆಕ್ನಿಕ್ ಅನ್ನ ಖಂಡಿತ ನೀವು ಲೈಫ್ ಲಾಂಗ್ ಮರೆಯೋ ಹಾಗಿಲ್ಲ, ನೆನಪಲ್ಲಿ ಇಟ್ಕೊಂಡು ಬಳಸ್ಕೊಳ್ಬಹುದು. ಹಾಗಾದ್ರೆ ಏನ್ ಟೆಕ್ನಿಕ್ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಇಲ್ಲಿ ಟೆಕ್ನಿಕ್ ಅನ್ನ ತಿಳಿಸ್ಕೊಡುವಾಗ ಕೆಲವು ಷೇರುಗಳ ನೇಮ್ ಕೂಡ ಬರುತ್ತೆ. ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಈಸಿ ಟೆಕ್ನಿಕ್ ಏನು? ಹಾಗೆ ಈಸಿ ಅಂದ ತಕ್ಷಣ ಇಲ್ಲಿ ಲಿಸ್ಟ್ ನೋಡ್ಬಿಡೋದು, ನೆಕ್ಸ್ಟ್ ನಾಳೆ ಇನ್ವೆಸ್ಟ್ ಮಾಡ್ಬಿಡೋದು ಅಂತಲ್ಲ. ನಿಮಗೆ ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಳೋ ಅಂತ ಅವಕಾಶ. ನಾನು ಅವಾಗ್ಲೇ ಹೇಳ್ದಾಗೆ ಆರು ಸಾವಿರ ಅಥವಾ ಅದಕ್ಕಿಂತ ಜಾಸ್ತಿ ಇರೋ ಷೇರುಗಳಲ್ಲಿ ಐವತ್ತು ಷೇರುಗಳನ್ನ ಹುಡ್ಕೋದು ತುಂಬಾ ಕಷ್ಟ. ಆದ್ರೆ ಆ ಐವತ್ತು ಷೇರುಗಳ ಲಿಸ್ಟ್ ನಿಮ್ಗೆ ಈಸಿಯಾಗಿ ಸಿಕ್ಕರೆ ಅಥವಾ ಇಪ್ಪತ್ತು ಷೇರುಗಳ ಲಿಸ್ಟ್ ಈಸಿಯಾಗಿ ಸಿಕ್ಕರೆ ಆ ಇಪ್ಪತ್ತು ಷೇರುಗಳನ್ನ ಆರಾಮಾಗಿ ಸ್ಟಡಿ ಮಾಡ್ಬೋದಲ್ಲ. ಹಾಗೆ ಇಪ್ಪತ್ತು ಷೇರುಗಳನ್ನ ಸ್ಟಡಿ ಮಾಡಿ ಎಲ್ಲದರಲ್ಲೂ ಇನ್ವೆಸ್ಟ್ ಮಾಡಿ ಅಂತಲ್ಲ, ಅದರಲ್ಲಿ ನಿಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ, ಐದು ಷೇರುಗಳು ಬೆಸ್ಟ್ ಅನ್ಸ್ಬೋದು, ಎರಡು ಶೇರ್ ಬೆಸ್ಟ್ ಅನ್ಸ್ಬೋದು, ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗತ್ತೆ. ಹಾಗಾದ್ರೆ ತಿಳ್ಕೊಳ್ಳೋಣ ಅದನ್ನ ಹೇಗೆ ಅಂತ. ಹಾಗೆ ಮುಂದುವರಿಯೋ ಮುಂಚೆ ನಿಮ್ಗೆ ಒಂದು ಕ್ಲಾರಿಟಿ ಇರ್ಬೇಕಾಗತ್ತೆ. ಏನಂತಂದ್ರೆ ನೀವು ಲಾರ್ಜ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ, ಮಿಡ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ, ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ ಅಥವಾ ಮೈಕ್ರೋ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾ. ಸೊ ಇದರಲ್ಲಿ ನಿಮ್ಗೆ ಕ್ಲಾರಿಟಿ ಇರ್ಬೇಕಾಗತ್ತೆ. ಇನ್ ಕೇಸ್ ನಿಮ್ಗೆ ಎಲ್ಲ ಷೇರುಗಳು ಬೇಕು, ನಾನು ಈ ಹಿಂದೆ ಹಲವು ಸಲ ಹೇಳ್ತೀನಿ, ನೀವು ಜಾಸ್ತಿ ಅಲೋಕೇಶನ್ ಅನ್ನ ಲಾರ್ಜ್ ಕ್ಯಾಪ್ ಕಡೆ ಮಾಡಿ, ಮಿಡ್ ಕ್ಯಾಪ್ ಕಡೆ ಸ್ವಲ್ಪ ಮಾಡಿ, ಅದಕ್ಕಿಂತ ಕಡಿಮೆ ಸ್ಮಾಲ್ ಕ್ಯಾಪ್ ಅಲ್ಲಿ ಮಾಡಿ, ಹಾಗೆ ಅದಕ್ಕಿಂತ ಕಡಿಮೆ ಮೈಕ್ರೋ ಕ್ಯಾಪ್ ಅಲ್ಲಿ ಮಾಡಿ ಅಂತ. ಸೊ ಈ ರೀತಿ ನೀವು ಮಾಡುವಾಗ ನೀವು ಆ ನಿಟ್ಟಿನಲ್ಲೂ ಕೂಡ ನೀವು ಸ್ಟಡಿ ಮಾಡಬಹುದು, large cap, mid cap, small cap ಅಂತ. ಇಲ್ಲ ನನ್ನ ಟಾರ್ಗೆಟ್ ಜಾಸ್ತಿ ಇದೆ ಅಂದ್ರೆ ಫೈವ್ ಟು ಟೆನ್ ಇಯರ್ಸ್ ಇದೆ, ಮಿನಿಮಮ್ ಫೈವ್ ಇಯರ್ಸ್ ಇದೆ ಅಂತಂದ್ರೆ ಆಗ ನೀವು ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಕಡೆ ಹೋಗ್ಬೋದು. ಬಟ್ ಫೈವ್ ಇಯರ್ಸ್ ಒಳಗಡೆ ಟಾರ್ಗೆಟ್ಸ್ ಏನಾದ್ರೂ ಇದೆ ಅಂತಂದ್ರೆ ಲಾರ್ಜ್ ಕ್ಯಾಪ್ ಬೆಟರ್ ಆಗುತ್ತೆ. ಹಾಗೆ ಜಾಸ್ತಿ ದಿನ ಆದಷ್ಟು ನಿಮ್ಗೆ mid cap and small cap ಅಲ್ಲಿ ಒಳ್ಳೆ ಅಪಾರ್ಚುನಿಟೀಸ್ ಇರುತ್ತೆ. ಹಾಗಾಗಿ ಹತ್ತು ವರ್ಷ ಹದಿನೈದು ವರ್ಷ ಟಾರ್ಗೆಟ್ ಇದ್ರೆ ಖಂಡಿತ ಮಿಡ್ ಅಂಡ್ ಸ್ಮಾಲ್ ಕ್ಯಾಪ್ ಕಡೆ ಕಾನ್ಸಂಟ್ರೇಷನ್ ಅನ್ನ ಮಾಡಬಹುದು. ಹಾಗಾದ್ರೆ ಈ ಟೆಕ್ನಿಕ್ ಏನು, ಅದರ ಕಡೆ ನಾವು ಬರೋದಾದ್ರೆ ಮ್ಯೂಚುವಲ್ ಫಂಡ್ಸ್.
ಸೊ ಮ್ಯೂಚುವಲ್ ಫಂಡ್ಸ್ ಅಂದ ತಕ್ಷಣ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಾ, ಸ್ಟಾಕ್ ಬಗ್ಗೆ ಮಾತಾಡ್ತಿದ್ರಿ, ಇದೇನು ಮ್ಯೂಚುವಲ್ ಫಂಡ್ಸ್ ಅಂತೀರಿ ಅಂತ ನಿಮ್ಗೆ ಶಾಕ್ ಆಗ್ಬೋದು. ಖಂಡಿತ ಮ್ಯೂಚುವಲ್ ಫಂಡ್ಸ್ ಅಂದ್ರೆ ಮ್ಯೂಚುವಲ್ ಫಂಡ್ಸ್ ಹೋಲ್ಡಿಂಗ್ಸ್. ಈಗ ಮ್ಯೂಚುವಲ್ ಫಂಡ್ಸ್ ಕೂಡ ಜನ ಎಲ್ಲ ಇನ್ವೆಸ್ಟ್ ಮಾಡಿದ್ದನ್ನ ತಗೊಂಡೋಗಿ ಬೇರೆ ಬೇರೆ ಸ್ಟಾಕ್ ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾರೆ, ಹೌದಲ್ವಾ? ಅವರ ಹೋಲ್ಡಿಂಗ್ ಇರುತ್ತೆ. ನಿಮಗೆ ಅವರು ಯಾವ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ಡೀಟೇಲ್ ಆಗಿ ಮಾಹಿತಿ ಸಿಗುತ್ತೆ ಆನ್ಲೈನ್ ಅಲ್ಲಿ. ನೀವು ಅದನ್ನ ಸ್ಟಡಿ ಮಾಡ್ಬೇಕು ಅಷ್ಟೇ. ಆಗ ಅಲ್ಲಿ ಅವರು ಯಾವ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ, ಎಲ್ಲ ಮಾಹಿತಿ ಕೂಡ ಸಿಗುತ್ತೆ. ನಾವು ಅದನ್ನ ನೋಡ್ಕೊಂಡು ಅವರು ಯಾವುದಕ್ಕೆ ಟಾಪ್ ಪ್ರಯಾರಿಟಿ ಕೊಟ್ಟಿದ್ದಾರೆ, ಯಾವುದಕ್ಕೆ ಲೀಸ್ಟ್ ಪ್ರಯಾರಿಟಿ ಕೊಟ್ಟಿದ್ದಾರೆ, ಅಂದ್ರೆ ಹೆಚ್ಚು ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಕಡಿಮೆ ಎಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ, ಇದೆಲ್ಲವೂ ಕೂಡ ಸಿಗುತ್ತೆ. ಇದನ್ನ ನೋಡ್ಕೊಂಡು ನಾವು at least top ten holdings ಅನ್ನ ತಗೊಳ್ಳೋದು. For example top ten holdings ಅನ್ನ ತಗೊಂಡು, ಅಂದ್ರೆ ಆ ಮ್ಯೂಚುವಲ್ ಫಂಡ್ ಸ್ಕೀಮ್ ಇನ್ವೆಸ್ಟ್ ಮಾಡಿರುವಂತ ಟಾಪ್ ಹತ್ತು ಶೇರುಗಳು, ಆ ಹತ್ತು ಶೇರುಗಳ ಲಿಸ್ಟ್ ಅನ್ನ ತಗೊಂಡು ಅವುಗಳನ್ನ ಸ್ಟಡಿ ಮಾಡೋದು. ಅದರಲ್ಲಿ ನಮ್ಗೆ ಯಾವ್ದೋ ಒಂದು ಎರಡೋ ಬೆಸ್ಟ್ ಅನ್ಸುತ್ತೆ, ಅಂತಹ ಕಡೆ ಇನ್ವೆಸ್ಟ್ ಮಾಡೋದು. ಇದು ತುಂಬಾನೇ ಈಸಿ ಟೆಕ್ನಿಕ್. ಜೊತೆಗೆ ಎವ್ರಿ ತ್ರೀ ಮಂತ್ಸ್ ಒನ್ಸ್ ಕಂಪನಿಗಳ ರಿಸಲ್ಟ್ ಬರುತ್ತೆ, ರಿಸಲ್ಟ್ ಅನ್ನು ಕೂಡ ನೋಡೋದು. ಹಾಗೆ ಮ್ಯೂಚುವಲ್ ಫಂಡಿಂಗ್ ಹೋಲ್ಡಿಂಗ್ಸ್ ಅನ್ನು ಕೂಡ ನೋಡೋದು, ಏನಾದ್ರೂ ಚೇಂಜ್ ಆಗಿದ್ಯಾ, ಅಲ್ಲಿ ಮ್ಯೂಚುವಲ್ ಫಂಡ್ಸ್ ಏನಾದ್ರೂ ಶೇರುಗಳನ್ನ ಸೇಲ್ ಮಾಡಿದಾರಾ, ಬೈ ಮಾಡಿದಾರಾ, ಎಕ್ಸಿಟ್ ಆಗಿದಾರಾ, ಇದನ್ನ ನೋಡ್ಕೊಂಡ್ರೆ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಎವ್ರಿ ತ್ರೀ ಮಂತ್ಸ್ ಈ ಅನಾಲಿಸಿಸ್ ಅನ್ನ ಮಾಡ್ಕೊಳ್ತಾ ಇದ್ರೆ ಸಾಕು, ಈಸಿಯಾಗಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬಹುದು. ಜೊತೆಗೆ ಫಂಡಮೆಂಟಲಿ ಸ್ಟ್ರಾಂಗ್ ಶೇರುಗಳಲ್ಲಿ ನಾವು ಎಂಟರ್ ಆಗ್ತೀವಿ ಮೋಸ್ಟ್ ಆಫ್ the time. ಖಂಡಿತ ಮ್ಯೂಚುವಲ್ ಫಂಡ್ಸ್ ಕೂಡ ಹಲವಾರು ಸ್ಟಾಕ್ ಗಳಲ್ಲಿ ಫೇಲ್ಯೂರ್ ಆಗ್ತಾರೆ, ಆಗಿದ್ದಾರೆ, ಹಿಂದೆ ಮುಂದೆನೂ ಕೂಡ ಆಗ್ತಾರೆ, ಅದರಲ್ಲೇನ್ ಡೌಟ್ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆಗ್ಲಿಕ್ಕೆ ಯಾರು ಸಾಧ್ಯ ಇಲ್ಲ. ಆದ್ರೆ compare to small investors mutual funds success ಆಗ್ತಾರೆ. ಹಾಗಾಗಿ ನಾವು ಮಾಡ್ಬೇಕಾಗಿರೋದೇನಂತಂದ್ರೆ ಅವರ ಹೋಲ್ಡಿಂಗ್ ಅನ್ನ ಚೆಕ್ ಮಾಡಬೇಕು, ಎಲ್ಲಿ ಟಾಪ್ ಪ್ರಯಾರಿಟಿ ಕೊಟ್ಟಿದ್ದಾರೆ, ಅಂದ್ರೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಎಲ್ಲಿ ಮಾಡಿದ್ದಾರೆ, ಅವುಗಳಲ್ಲಿ ನಾವು ಮಾಡ್ಬೋದಾ, ಆ ಕಂಪನಿಗಳನ್ನ ಸ್ಟಡಿ ಮಾಡಿ ಅಲ್ಲಿ ಅಪರ್ಚುನಿಟಿ ಇದೆಯಾ, ಈ ಎಲ್ಲ ವಿಚಾರವನ್ನ ತಿಳ್ಕೊಂಡ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ ತುಂಬಾ ಈಸಿ ಆಗುತ್ತೆ. ಈಗ ನೆಕ್ಸ್ಟ್, ಹಾಗಾದ್ರೆ ಈ ಮ್ಯೂಚುವಲ್ ಫಂಡ್ಸ್ ಹೋಲ್ಡಿಂಗ್ ಅನ್ನ ಎಲ್ಲಿ ಚೆಕ್ ಮಾಡೋದು ಅನ್ನೋ ಡೌಟ್ ನಿಮ್ಗೆ ಖಂಡಿತ ಬಂದೇ ಬರುತ್ತೆ. ಅದಕ್ಕೆ ಬೆಸ್ಟ್ ಆನ್ಸರ್ ಅಂತಂದ್ರೆ ಮನಿ ಕಂಟ್ರೋಲ್. ಖಂಡಿತ ಇದೇನು ಪ್ರಮೋಷನಲ್ ವಿಡಿಯೋ ಅಂತೂ ಅಲ್ಲ, ನಾನು ಯಾವ್ದು ಪ್ರಮೋಷನ್ ಮಾಡಲ್ಲ, ನಿಮ್ಗೆ ಗೊತ್ತಿದೆ. ಬಟ್ ಫ್ರೀ ಆಗಿ ಬಳಸ್ಕೊಳ್ಬಹುದಾಗಿರುವಂತ ಒಂದು ಪ್ಲಾಟ್ಫಾರ್ಮ್. ಸೊ ಹೇಗೆ ಬಳಸ್ಕೊಳ್ಳೋದು ಮನಿ ಕಂಟ್ರೋಲ್ ಅಂತ ನಾನು ಗೂಗಲ್ ಸರ್ಚ್ ಮಾಡಿದೀನಿ, ನೋಡ್ಬೋದು ಮೊದಲನೇ ಲಿಂಕ್ ಇದೆ ಮನಿ ಕಂಟ್ರೋಲ್ ವೆಬ್ಸೈಟ್. ಇದನ್ನ ನಾನು ಕ್ಲಿಕ್ ಮಾಡಿದ್ರೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಮನಿ ಕಂಟ್ರೋಲ್ ವೆಬ್ಸೈಟ್ ಓಪನ್ ಆಯ್ತು. ಇಲ್ಲಿ ನೋಡ್ಬೋದು ಎಂ ಎಫ್ ಅಂತ ಇದೆ, ಮ್ಯೂಚುವಲ್ ಫಂಡ್ಸ್ ಅಂತ. ನೀವು ಮ್ಯೂಚುವಲ್ ಫಂಡ್ಸ್ ಹತ್ರ ಬಂದ್ರೆ home, find fund, top ranked funds, performance tracker, S I P performance trackers, E T F, ಹೀಗೆ ಬೇರೆ ಬೇರೆ ಪಾಯಿಂಟ್ಸ್ ಇಲ್ಲಿ ಮೆನ್ಷನ್ ಮಾಡಿದರೆ ಹೆಡಿಂಗ್ಸ್ ಅನ್ನ.
ನಾವು ಟಾಪ್ ರ್ಯಾಂಕ್ಡ್ ಫಂಡ್ಸ್ ಹೋಗೋಣ. ಫಸ್ಟ್ ಟಾಪ್ ರ್ಯಾಂಕ್ಡ್ ಫಂಡ್ಸ್ ಅನ್ನ ಕ್ಲಿಕ್ ಮಾಡಿದೀನಿ. ಇಲ್ಲಿ ಈ ರೀತಿಯ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಬಹುದು, ಎಲ್ಲಾನು ಕೂಡ ಡೈರೆಕ್ಟ್ ಪ್ಲಾನ್ಸ್ ಬಂದಿದೆ. ರೆಗ್ಯುಲರ್ ಪ್ಲಾನ್ಸ್ ಅನ್ನ ನೀವು ಚೇಂಜ್ ಮಾಡ್ಕೊಳ್ಬಹುದು. ಹಾಗೆ ಇಲ್ಲಿ ರ್ಯಾಂಕಿಂಗ್ ಅನ್ನು ಕೂಡ ಚೇಂಜ್ ಮಾಡ್ಕೊಳ್ಬಹುದು, ಫೋರ್ ಮಾಡ್ಕೊಳ್ಬಹುದು ಬೇಕಿದ್ರೆ. ಇಲ್ಲಿ ಹೈಬ್ರಿಡ್ ಮಾಡ್ಕೋಬಹುದು, ಡೆಟ್ ಮಾಡ್ಕೊಳ್ಬಹುದು, ಅದರ್ಸ್ ಮಾಡ್ಕೊಳ್ಬಹುದು. ನಮ್ಗೆ ಈಕ್ವಿಟಿ ಬೇಕಾಗಿರೋದು, ಅಂದ್ರೆ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡೋದು. ಬೈ ಡಿಫಾಲ್ಟ್ ಈಕ್ವಿಟಿನೇ ಇರುತ್ತೆ, ನಾನು ಅದನ್ನೇ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇಲ್ಲಿ ಬಂದು ರೆಗ್ಯುಲರ್ ಪ್ಲಾನ್ಸ್ ಅನ್ನು ಕೂಡ ಸೇರಿಸ್ತೀನಿ. ಬರೀ ಡೈರೆಕ್ಟ್ ಪ್ಲಾನ್ಸ್ ಅಷ್ಟೇ ಅಲ್ಲ, ರೆಗ್ಯುಲರ್ ಪ್ಲಾನ್ಸ್ ಅನ್ನು ಕೂಡ ಸೇರಿಸ್ತೀನಿ. ಹಾಗೆ ಇಲ್ಲಿ ನೋಡಿದ್ರೆ ಸುಮಾರು ಫಂಡ್ಸ್ ಓಪನ್ ಆಯ್ತು, ನೋಡ್ಬೋದು ಎಷ್ಟಿದೆ ಅಂತ. ಮೊದಲಿಗೆ E L S S scheme ಇದೆ, ನಂತರ ಫ್ಲೆಕ್ಸಿ ಕ್ಯಾಪ್ ಫಂಡ್ಸ್ ಇದೆ, ಹಾಗೆ ಫೋಕಸ್ಡ್ ಫಂಡ್ಸ್ ಇದೆ, ನಂತರ large and mid cap funds ಇದೆ. ಇನ್ನು ಕೆಳಗಡೆ ಹೋದ್ರೆ ಲಾರ್ಜ್ ಕ್ಯಾಪ್ ಫಂಡ್ಸ್ ಇದೆ, ನಂತರ ಮಿಡ್ ಕ್ಯಾಪ್ ಫಂಡ್ಸ್ ಇದೆ. ಇನ್ನು ಕೆಳಗಡೆ ಹೋದ್ರೆ ಮಲ್ಟಿ ಕ್ಯಾಪ್ ಫಂಡ್ಸ್ ಇದೆ, ಸೆಕ್ಟೋರಲ್ ಅಂಡ್ ಥಮ್ಯಾಟಿಕ್ ಇದೆ, ಇನ್ನು ಸ್ಮಾಲ್ ಕ್ಯಾಪ್ ಫಂಡ್ಸ್ ಇದೆ, ವ್ಯಾಲ್ಯೂ ಫಂಡ್ಸ್ ಇದೆ. ಇಷ್ಟೆಲ್ಲ ಮ್ಯೂಚುವಲ್ ಫಂಡ್ಸ್ ಇಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ, ಮ್ಯೂಚುವಲ್ ಫಂಡ್ ಸ್ಕೀಮ್ಸ್. ನಾವು ಇದರಲ್ಲಿ ಯಾವ್ದಾದ್ರು ಒಂದು ಕ್ಲಿಕ್ ಮಾಡೋಣ, ಹೇಗೆ ನಾವು ಸ್ಟಾಕ್ ಗಳನ್ನ ಐಡೆಂಟಿಫೈ ಮಾಡ್ಬೋದು ಅಂತ. ಹಾಗೆ ಜೊತೆಗೆ ಇಲ್ಲಿ ರಿಟರ್ನ್ಸ್ ಕೂಡ ಇದೆ, ನೋಡ್ಬೋದು. ಇಲ್ಲಿ ಕ್ರಿಸಿಲ್ ನ ರೇಟಿಂಗ್ ಇದೆ, ಇಲ್ಲಿ ಟೋಟಲ್ ಎ ಎಂ ಸೈಜ್ ಇದೆ ಇಲ್ಲಿ. ಹಾಗೆ one week returns, one month return, three months, six months, year to date, one year ಇದೆ, ಟೂ ಇಯರ್ ಇದೆ, ತ್ರೀ ಇಯರ್ ಇದೆ, ಫೈವ್ ಇಯರ್ ಇದೆ, ಟೆನ್ ಇಯರ್ಸ್ ಕೂಡ ಇದೆ. ಅಪ್ ಟು ಟೆನ್ ಇಯರ್ಸ್ ವರೆಗೂ ರಿಟರ್ನ್ಸ್ ಎಷ್ಟಿದೆ ಆನ್ಯುಯಲಿ ಜನರೇಟ್ ಆಗಿರುವಂತದ್ದು ಅನ್ನೋದಿದೆ. ನಾವು ಈ ಕಡೆ ಯಾವ್ದಾದ್ರು ಒಂದು ಕ್ಲಿಕ್ ಮಾಡೋದಾದ್ರೆ ನಾವು ಹೋಗೋಣ, ಮಿಡ್ ಕ್ಯಾಪ್ ಅಲ್ಲಿ ನೋಡೋಣ. ಫಾರ್ ಎಕ್ಸಾಂಪಲ್ ನಾನು ಮೋತಿಲಾಲ್ ಓಸ್ವಾಲ್ ಮಿಡ್ ಕ್ಯಾಪ್ ಫಂಡ್ ಇದೆ, ಗ್ರೋತ್ ಫಂಡ್ ಇದೆ. ನಾನೀಗ ಮೋತಿಲಾಲ್ ಓಸ್ವಾಲ್ mid cap fund growth select ಮಾಡಿದ್ದೀನಿ. ಅಂದ್ರೆ ಇದು ಒಂದು ಸ್ಕೀಮ್ ಮೋತಿಲಾಲ್ ಓಸ್ವಾಲ್ದು. ಇಲ್ಲಿ ಕೆಳಗಡೆ ಬಂದ್ರೆ ನೋಡ್ಬೋದು ಎನ್ ಎ ವಿ ವ್ಯಾಲ್ಯೂ ಕೂಡ ಇದೆ, ninety two point six two seven three, CRISIL rating ಇದೆ. ಇನ್ನು ಕೆಳಗಡೆ ಬಂದ್ರೆ ಟೋಟಲ್ stocks ಹೋಲ್ಡಿಂಗ್ ಇರುತ್ತೆ, ಇಲ್ಲಿ ಪರ್ಫಾರ್ಮೆನ್ಸ್ ಇರುತ್ತೆ. ನಂತರ ಇದು ಕೂಡ ರಿಟರ್ನ್ಸ್, ಇಲ್ಲಿವರೆಗೂ ಎಷ್ಟು ಪ್ರಮಾಣದ ರಿಟರ್ನ್ಸ್ ಅನ್ನ ಕೊಟ್ಟಿದೆ ಅಂತ. ಹಾಗೆ ಎಸ್ ಐ ಪಿ ರಿಟರ್ನ್ಸ್ ಕೂಡ ಮೆನ್ಷನ್ ಮಾಡಿರ್ತಾರೆ. ನಂತರ ಪೋರ್ಟ್ಫೋಲಿಯೋ ಇಲ್ಲಿದೆ ನೋಡಬಹುದು. ಪೋರ್ಟ್ಫೋಲಿಯೋ ಅಂದ್ರೆ ಈ ಫಂಡ್ ನ ಪೋರ್ಟ್ಫೋಲಿಯೋ ಎಲ್ಲಿರುತ್ತೆ, updated on twenty eight February twenty twenty five, ಇಪ್ಪತ್ತೆಂಟು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಪ್ಡೇಟ್ ಆಗಿದೆ. ಅಪ್ ಟು ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕುವರೆಗೂ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಮಾಡಿರುವಂತಹ ಷೇರುಗಳ ಲಿಸ್ಟ್ ಇಲ್ಲಿ ಸಿಗುತ್ತೆ ನಮ್ಗೆ. ಇಲ್ಲಿ ಕೆಳಗಡೆ ಬಂದ್ರೆ ನೋಡ್ಬೋದು, ಇಲ್ಲಿ ಟಾಪ್ ಟೆನ್ stocks ಪೋರ್ಟ್ಫೋಲಿಯೋ ಸಿಗುತ್ತೆ. ಇಲ್ಲಿ ನೋಡ್ಬೋದು ಟಾಪ್ ಟೆನ್ ಮೆನ್ಷನ್ ಮಾಡಿರ್ತಾರೆ, ಬಟ್ ಡೀಟೇಲ್ ಕೂಡ ಸಿಗುತ್ತೆ. ನಾವಿಲ್ಲಿ ಕ್ಲಿಕ್ ಮಾಡ್ಬೇಕಷ್ಟೇ. ಡೀಟೇಲ್ ಪೋರ್ಟ್ಫೋಲಿಯೋ ಅನಾಲಿಸಿಸ್ ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಮುಂದುವರೆದು ಬೇರೆ ಯಾವೆಲ್ಲ ಷೇರುಗಳು ಇದೆ ಅನ್ನೋದು ಕೂಡ ಸಿಗುತ್ತೆ. ಮೊದಲಿಗೆ ನೋಡ್ಬೋದು ಟಾಪ್ ಟೆನ್ stocks ಅನ್ನು ನೋಡಿದ್ರೆ ಕೋಫೋರ್ಜ್ ಮೊದಲನೇ ಸ್ಥಾನದಲ್ಲಿದೆ. ಅಂದ್ರೆ nine point nine one percent holding ಅನ್ನ ಕೋಫೋರ್ಜ್ ಅಲ್ಲಿ ಇಟ್ಟಿದ್ದಾರೆ. ಒನ್ ಮಂತ್ ಅಲ್ಲಿ zero point two nine percent ಜಾಸ್ತಿ ಆಗಿದೆ. ಅಂದ್ರೆ ಇತ್ತೀಚೆಗೆ ಕೂಡ ಅಂದ್ರೆ ಫೆಬ್ರವರಿಯಲ್ಲೂ ಕೂಡ ಬೈ ಮಾಡಿದ್ದಾರೆ ಇವರು ಕೋಫೋರ್ಜ್ ಅನ್ನ. ನೆಕ್ಸ್ಟ್ ಎರಡನೇ ಸ್ಥಾನದಲ್ಲಿ ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ಇದೆ. ವ್ಯಾಲ್ಯೂ ಕೂಡ ನೋಡಬಹುದು, ಇಪ್ಪತ್ತೆರಡು ಸಾವಿರದ ಐನೂರ ನಲವತ್ತು ಮಿಲಿಯನ್ ಇದೆ. ಇದು ಇಪ್ಪತ್ಮೂರು ಸಾವಿರದ ನಾನೂರ ಎಂಬತ್ತೈದು million, nine point five one percent investment ಅನ್ನ ಮಾಡಿದ್ದಾರೆ. ಅಂದ್ರೆ ಈ ಸೈಜ್ ಏನಿದೆ ಅದರಲ್ಲಿ ಫಂಡ್ ಸೈಜ್ ನೋಡಬಹುದು, ಇಪ್ಪತ್ಮೂರು ಸಾವಿರದ ಏಳ್ನೂರ ಮೂರು ಕೋಟಿ ಇದೆ ಫಂಡ್ ಸೈಜ್. ಸೊ ಈ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿರೋದ್ರಲ್ಲಿ nine point nine one percent ಹಾಗೆ nine point five one percent ಅನ್ನ ಈ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಕಲ್ಯಾಣ್ ಜುವೆಲ್ಲರ್ಸ್ ಇದೆ, six point eight three percent holding ಇದೆ. ಒನ್ ಮಂತ್ ಅಲ್ಲಿ zero point three six percent down ಆಗಿದೆ. ಇನ್ನು ಡಿಕ್ಸಾನ್ ಟೆಕ್ನಾಲಜೀಸ್ ಇದೆ, ಅದರಲ್ಲಿ ಒನ್ ಮಂತ್ ಅಲ್ಲಿ ಜಾಸ್ತಿ ಆಗಿದೆ holding, zero point five five percent, six point six seven percent holding ಇಟ್ಟಿದ್ದಾರೆ. ಮ್ಯಾಕ್ಸ್ ಹೆಲ್ತ್ ಕೇರ್ ಇದೆ, four point one one percent. One ninety seven communication ಅಂದ್ರೆ Paytm three point nine four percent holding ಇದೆ. Trent three point six eight percent holding ಇದೆ. Polycab India three point four eight percent ಇದೆ. Bharti Hexacom three point four four percent ಇದೆ. K E I Industries three point four four percent ಇದೆ. ಹೀಗೆ ಎಷ್ಟು ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನಮಗೆ ಸಿಕ್ತು ಟಾಪ್ ಟೆನ್ ಶೇರುಗಳು. ಇದರಲ್ಲಿ ಇವರು ಇನ್ವೆಸ್ಟ್ ಮಾಡಿರುವಂತ, ಅತಿ ಹೆಚ್ಚು ಇನ್ವೆಸ್ಟ್ ಮಾಡಿರುವಂತ ಟಾಪ್ ಟೆನ್ ಶೇರುಗಳು. ಸೊ ಇದೇ ರೀತಿ ನೀವು ನಿಮ್ಗೆ ಬೇಕಾದಂತ ಸ್ಕೀಮ್ ನ ಹೋಲ್ಡಿಂಗ್ ಅನ್ನ ಚೆಕ್ ಮಾಡ್ಕೊಳ್ಬಹುದು. ನಾವು ಅವಾಗ್ಲೇ ನೋಡಿದ್ವಲ್ಲ, ಇಲ್ಲಿ ಇಷ್ಟೊಂದು ಫಂಡ್ಸ್ ಇದೆ. ನಾವು ಮಿಡ್ ಕ್ಯಾಪ್ ಅಲ್ಲಿ ನೋಡಿದ್ವಿ, ಎಸ್ಪೆಷಲಿ ಮೋತಿಲಾಲ್ ಓಸ್ವಾಲ್ ಫಂಡ್ ಗ್ರೋತ್ ಅನ್ನ. ನೀವು ಬೇಕಿದ್ರೆ ಬಂದು ಲಾರ್ಜ್ ಕ್ಯಾಪ್ ಅಲ್ಲಿ ಚೆಕ್ ಮಾಡ್ಕೊಳ್ಬಹುದು. Nippon India large cap fund ಅನ್ನ ಸೆಲೆಕ್ಟ್ ಮಾಡೋಣ ಫಾರ್ ಎಕ್ಸಾಂಪಲ್. ನೋಡಬಹುದು, ಇಲ್ಲಿ ಕೆಳಗಡೆ ಸೇಮ್ ಅಪಿಯರೆನ್ಸ್ ಇರುತ್ತೆ ಇದು ಕೂಡ. ಕೆಳಗಡೆ ಬಂದ್ರೆ ಇಲ್ಲೂ ಕೂಡ ಟಾಪ್ ಟೆನ್ ಶೇರುಗಳ ಲಿಸ್ಟ್ ಅನ್ನ ಕೊಟ್ಟಿರ್ತಾರೆ. ನೀವು ಇಲ್ಲಿ ನೋಡಬಹುದು ಟಾಪ್ ಟೆನ್ ಪೋರ್ಟ್ಫೋಲಿಯೋ. ಇವರು ಮೊದಲನೇದರಲ್ಲಿ H D F C bank ಇದೆ, nine point five nine percent holding ಇದೆ, ಮೂವತ್ತೆರಡು ಸಾವಿರದ ಎಂಟುನೂರ ಹನ್ನೆರಡು ಮಿಲಿಯನ್. ಯಾಕಂದ್ರೆ ಇದು ಲಾರ್ಜ್ ಕ್ಯಾಪ್ ಆಗಿರೋದ್ರಿಂದ H D F C bank ಇದೆ. Reliance Industries, I C I C I Bank, Axis Bank, Bajaj Finance, Larsen and Toubro, Infosys, State Bank of India, N T P C, T C S. ಇದು ಇವರ ಟಾಪ್ ಟೆನ್ ಹೋಲ್ಡಿಂಗ್. ನಾವು ಇನ್ ಕೇಸ್ ಈ ಡೀಟೇಲ್ ಪೋರ್ಟ್ಫೋಲಿಯೋ ಕ್ಲಿಕ್ ಮಾಡಿದ್ರೆ ಅಗೇನ್ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಮತ್ತೆ ವ್ಯೂ ಕಂಪ್ಲೀಟ್ ಹೋಲ್ಡಿಂಗ್ ಮಾಡಬೇಕು. ಸೊ ವ್ಯೂ ಕಂಪ್ಲೀಟ್ ಹೋಲ್ಡಿಂಗ್ ಮಾಡಿದ್ರೆ ಕಂಪ್ಲೀಟ್ ಈಕ್ವಿಟಿ ಪೋರ್ಟ್ಫೋಲಿಯೋ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ನೋಡಬಹುದು ಎಷ್ಟು ಶೇರುಗಳಲ್ಲಿ ಇವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತ. Motilal Oswal fund mid cap fund ಇದು. ನಾವು ಟಾಪ್ ಟೆನ್ ವರೆಗೂ ನೋಡಿದ್ವಿ, ಕೆ ಇ ಐ ಇಂಡಸ್ಟ್ರಿ ವರೆಗೂ. ನಂತರ ನೋಡಬಹುದು ಜಿಂದಾಲ್ ಸ್ಟೀಲ್ ಇದೆ, ಕೆ ಪಿ I T ಇದೆ, ಬಾಲಕೃಷ್ಣ ಇಂಡಸ್ಟ್ರೀಸ್ ಇದೆ, ಇಂಡಿಯನ್ ಹೋಟೆಲ್ಸ್ ಕಂಪನಿ ಇದೆ, ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ ಇದೆ, ಇಂದ್ರಪ್ರಸ್ಥ ಗ್ಯಾಸ್ ಇದೆ, Oracle, Prestige Estates, Voltas, Mazagon Dock, Phoenix Mills. Mazagon Docks ಅಲ್ಲಿ ನೋಡಬಹುದು ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ, zero point six percent holding ಅನ್ನು ಜಾಸ್ತಿ ಮಾಡಿದ್ದಾರೆ. Supreme Industries, Mankind Pharma, Jio Financial Services ಇಲ್ಲಿವರೆಗೂ ಷೇರುಗಳನ್ನ ಇಟ್ಟಿದ್ದಾರೆ. ಆಲ್ಮೋಸ್ಟ್ ಒಂದು ತರ್ಟಿ ಪ್ಲಸ್ ಷೇರುಗಳು ಸಿಗುತ್ತೆ ಅಂದ್ಕೊಳ್ತೀನಿ ಕೌಂಟ್ ಮಾಡಿದ್ರೆ. ಈ ರೀತಿಯಾಗಿ ನೀವು ಮ್ಯೂಚುವಲ್ ಫಂಡ್ಸ್ ಹೋಲ್ಡಿಂಗ್ ಅನ್ನ ಚೆಕ್ ಮಾಡಿ ಷೇರುಗಳನ್ನ ಶಾರ್ಟ್ ಲಿಸ್ಟ್ ಮಾಡ್ಕೊಳ್ಬಹುದು. ನಿಮ್ಗೆ ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು ಬೇಕು ಅಂತಂದ್ರೆ ಲಾರ್ಜ್ ಕ್ಯಾಪ್ ಫಂಡ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಅಂದ್ರೆ ಇಲ್ಲಿ large cap, small cap, mid cap ಅಲ್ಲಿ ಒಂದಷ್ಟು ಅವಕಾಶಗಳಿರುತ್ತೆ. Large cap stock sorry large cap fund ಒಂದಷ್ಟನ್ನ small cap ಅಲ್ಲೂ ಕೂಡ ಇನ್ವೆಸ್ಟ್ ಮಾಡಬಹುದಾಗಿರುತ್ತೆ. ಆದ್ರೆ ಮೆಜಾರಿಟಿ ಲಾರ್ಜ್ ಕ್ಯಾಪ್ ಅಲ್ಲಿ ಇರಬೇಕು, ಒಂದಷ್ಟು ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ ಇನ್ವೆಸ್ಟ್ ಮಾಡಬಹುದು. ಹಾಗೆ ನಾವು ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಿಗೆ ಹೋದ್ರೆ ಮೆಜಾರಿಟಿ ಸ್ಮಾಲ್ ಕ್ಯಾಪ್ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅವರು ಅಮೌಂಟ್ ಅನ್ನ, ಒಂದಷ್ಟನ್ನ ಲಾರ್ಜ್ ಕ್ಯಾಪ್ ಅಲ್ಲೂ ಕೂಡ ಇನ್ವೆಸ್ಟ್ ಮಾಡಬಹುದು. ಈ ರೀತಿ ಅವಕಾಶ ಇರುತ್ತೆ. ಹಾಗಾಗಿ ಕೆಲವು ಸಲ ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳು ಕೂಡ ಸ್ಮಾಲ್ ಕ್ಯಾಪ್ ಪೋರ್ಟ್ಫೋಲಿಯೋದಲ್ಲಿ ಕಂಡು ಬರುತ್ತೆ. ನೀವು ಇನ್ವೆಸ್ಟ್ ಮಾಡಬಹುದು ಅಥವಾ ಮಾಡದೇನು ಕೂಡ ಇರಬಹುದಾಗಿರುತ್ತೆ. ಈ ರೀತಿಯಾಗಿ ನೀವು large cap, mid cap, small cap ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನ ಫಸ್ಟ್ ಡಿಸೈಡ್ ಮಾಡಿಕೊಂಡು ಇವುಗಳ ಹೋಲ್ಡಿಂಗ್ ಅನ್ನು ಚೆಕ್ ಮಾಡಿದ್ರೆ ನಿಮಗೊಂದು ಶಾರ್ಟ್ ಲಿಸ್ಟ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಲಾರ್ಜ್ ಕ್ಯಾಪ್ ಅಲ್ಲಿ ಹತ್ತು, ಮಿಡ್ ಕ್ಯಾಪ್ ಅಲ್ಲಿ ಹತ್ತು, ಸ್ಮಾಲ್ ಕ್ಯಾಪ್ ಅಲ್ಲಿ ಹತ್ತು ಶೇರುಗಳು ಶಾರ್ಟ್ ಲಿಸ್ಟ್ ಮಾಡ್ಕೊಂಡ್ರಿ ಅಂದ್ರೆ ನಂತರ ಅವುಗಳನ್ನ ಸ್ಟಡಿ ಮಾಡಿ, ಅಲ್ಲಿ ಎಷ್ಟು ಅವಕಾಶ ಇದೆ, ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೆ ರಿಟರ್ನ್ ಸಿಗುತ್ತಾ ಈ ಕಂಪನಿಯಲ್ಲಿ, ಈ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಗೆ, ಇದನ್ನ ಸ್ಟಡಿ ಮಾಡಿದ ನಂತರ ನಿಮ್ಗೆ ಶಾರ್ಟ್ ಲಿಸ್ಟ್ ಮಾಡ್ಕೊಂಡ ಹತ್ತು ಶೇರುಗಳಲ್ಲಿ ಯಾವ್ದೋ ಎರಡು ಶೇರ್ ಇಷ್ಟ ಆಗ್ಬೋದು, ಮೂರ್ ಶೇರ್ ಇಷ್ಟ ಆಗ್ಬೋದು, ಅಥವಾ ಐದು ಶೇರ್ ಇಷ್ಟ ಆಗ್ಬೋದು. ಸೊ ಅವುಗಳಲ್ಲಿ ಇನ್ವೆಸ್ಟ್ ಮಾಡುವಂತದ್ದು. ಅಗೇನ್ ಇಲ್ಲೂ ಕೂಡ ಅಸೆಟ್ ಅಲೋಕೇಶನ್ ಮಾಡಿ, ಲಾರ್ಜ್ ಕ್ಯಾಪ್ ಅಲ್ಲಿ ಜಾಸ್ತಿ, ಮಿಡ್ ಕ್ಯಾಪ್ ಅಲ್ಲಿ ಕಡಿಮೆ, ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಇನ್ನೂ ಕಡಿಮೆ, ಈ ರೀತಿ ಅಸೆಟ್ ಅಲೋಕೇಶನ್ ಅನ್ನು ಕೂಡ ಮಾಡ್ಕೊಳ್ಬಹುದು. ಅಥವಾ ನಮ್ಮ ಟಾರ್ಗೆಟ್ ಜಾಸ್ತಿ ಇದೆ, ಸ್ವಲ್ಪ ರಿಸ್ಕ್ ಅನ್ನ ಜಾಸ್ತಿ ತಗೊಳ್ತೀನಿ ಅನ್ನುವಂಥವ್ರು ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡ್ಬೋದು. ಬಟ್ ಹತ್ತು ವರ್ಷ ಹದಿನೈದು ವರ್ಷ ಟಾರ್ಗೆಟ್ ಇದ್ರೆ ಮಾತ್ರ, ಜೊತೆಗೆ ರಿಸ್ಕ್ ಜಾಸ್ತಿ ತಗೊಳ್ಳೋ ಅಂತ ಕೆಪಬಿಲಿಟಿ ಇದ್ರೆ ಮಾತ್ರ. ರಿಸ್ಕ್ ಬೇಡ ಅನ್ನುವಂಥವ್ರು ಲಾರ್ಜ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಈ ರೀತಿ ಷೇರುಗಳ ಐಡೆಂಟಿಫಿಕೇಶನ್ ಮಾಡೋದ್ರಿಂದ ಖಂಡಿತ ಸಾಕಷ್ಟು ಸಮಯ ಉಳಿಯುತ್ತೆ. ಜೊತೆಗೆ ಅವು ವೀಕ್ ಕಂಪನಿಗಳಲ್ಲಿ ಎಂಟರ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕಂದ್ರೆ ಮ್ಯೂಚುವಲ್ ಫಂಡ್ಸ್ ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂತಂದ್ರೆ ಅದಕ್ಕೆ ಮುಂಚೆ ಸಾಕಷ್ಟು ಸ್ಟಡೀಸ್ ಮಾಡಿರ್ತಾರೆ. ಎಲ್ಲಿ ಗ್ರೋತ್ಗೆ ಅವಕಾಶ ಇದೆ ಅದೆಲ್ಲವನ್ನು ಕೂಡ ಸ್ಟಡೀಸ್ ಮಾಡಿದ ನಂತರನೇ ಅವರು ಇನ್ವೆಸ್ಟ್ಮೆಂಟ್ ಅನ್ನು ಮಾಡೋದು. ಬಟ್ ಕಣ್ಮುಚ್ಕೊಂಡು ಇವರನ್ನ ಫಾಲೋ ಮಾಡೋದು ಖಂಡಿತ ತಪ್ಪಾಗುತ್ತೆ. ನಾವು ಕೂಡ ನಮ್ಮ ಎಫರ್ಟ್ಸ್ ಅನ್ನ ಹಾಕಬೇಕಾಗತ್ತೆ ಕಂಪನಿಗಳ ಬಗ್ಗೆ ತಿಳ್ಕೊಳಕ್ಕೆ. ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಒಳ್ಳೆ ಲಾಭವನ್ನ ಈ ಟೆಕ್ನಿಕ್ ನ ಮೂಲಕ ಗಳಿಸಬಹುದು. ಸರಿ ಗೆಳೆಯರಿ, ಈ ಟೆಕ್ನಿಕ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಇನ್ ಕೇಸ್ ಇದು ಯೂಸ್ಫುಲ್ ಅನ್ಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಯೂಸ್ಫುಲ್ ಅಲ್ಲ ಅಂತ ನಿಮ್ಗೆ ಏನಾದ್ರೂ ಅನ್ಸಿದ್ರೆ ಖಂಡಿತ ನೋ ಅಂತ ಕಮೆಂಟ್ ಮಾಡಿ. ನನಗೂ ಒಂದು ಫೀಡ್ಬ್ಯಾಕ್ ಸಿಗುತ್ತೆ, ಜೊತೆಗೆ ನಿಮ್ಮ ಅಭಿಪ್ರಾಯ ಕೂಡ ಗೊತ್ತಾಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.